ಹೇಳ್ತೀನಿ, ಇದೇನು ಅಸಿಸ್ಟೆಂಟ್ ಮಾಡಿಕೊಂಡಿದ್ರ ಕಾಲ್ ರಿಸೀವ್ ಮಾಡೋಕ್ಕೊಬ್ರನ್ನ? ನೀವು ಬ್ಯುಸಿ ಇದ್ದರೆ?
ನೀವು ಯಾರು ಹೇಳಿ ಫಸ್ಟು.
ಅಯ್ಯ, ಅವರೇ ಪರವಾಗಿಲ್ಲ, ಎಷ್ಟೋ ಸಮಾಧಾನವಾಗಿ ಮಾತಾಡಿದ್ರಲ್ಲ. ನಾನು ಯಾರು ಏನು ಅಂತ ಗೊತ್ತಿಲ್ಲದೆ ನಿಮ್ಗೇನಾಯಿತು?
ಅದು ಹೋಗಲಿ, ನೀವು ಯಾರು ಅಂತ ಅರ್ಥ ಆಗಲಿಲ್ಲ ನನಗೆ.
ಎಲ್ಲಿಗೆ ಹೋಗಬೇಕು
ಎಲ್ಲಿಗೂ ಹೋಗಬೇಕಾಗಿಲ್ಲ, ನೀವು ಯಾರು ಅಂತ ಕೇಳ್ತಾ ಇರೋದು ನಾನು.
ಮತ್ತೆ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.
Hello, ಯಾರು?
Hello, ಇದು ಕೃಪಾ ಅವ್ರು ಇಲ್ವಾ?
ಅವರು ಕಾಲ್ನಲ್ಲಿದ್ದಾರೆ. ನಿಮ್ಮ ಹೆಸರು?
ನಾನು ಇಲ್ಲಿ ರಮೇಶ್ ಅಂದ್ಬಿಟ್ಟು.
ರಮೇಶ್ ಅಂದ್ಬಿಟ್ಟು. ರಮೇಶ್, ಎಲ್ಲಿಂದ ಸರ್ ಮಾತಾಡ್ತಿದ್ದೀರಾ?
ಸರ್, ನೀವು ಯಾರು ಹೇಳಿ?
ನಾನು ಅವ್ರ ಕೊಲೀಗೆ, ಅವ್ರ ಕಾಲ್ನಲ್ಲಿದ್ದಾರೆ, ಅದಕ್ಕೆ ನನಗೆ ಅಟೆಂಡ್ ಮಾಡೋಕೆ ಹೇಳಿದ್ರು.
ಅಂದರೆ ಅವ್ರ ಅಸಿಸ್ಟೆಂಟಾ ನೀವು?
ಇಲ್ಲ ಸರ್, ಪಕ್ಕದಲ್ಲಿ ಕೊಲೀಗ್.
ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ವೇಣು ಅಂತ. ಒಂದು ನಿಮಿಷ ಕೊಡ್ತೀನಿ.
ಎಮರ್ಜೆನ್ಸಿ ಕಾಲಾ?
ಎಮರ್ಜೆನ್ಸಿನಾ?
ಅವ್ರದ್ದು.
ಒಂದು ನಿಮಿಷ ಇರಿ, ಅವ್ರ ಕಾಲ್ನಲ್ಲಿದ್ದಾರೆ, ಒಂದೇ ನಿಮಿಷ.
ಯಾವ ಕಾಲು?
ಆಫೀಸ್ದು ಸರ್.
ಓ ಸಾರಿ,
ಅವ್ರು ಕೆಲಸ ಮಾಡ್ತಾ ಇದ್ದಾರಲ್ಲ, ಏನು ಸರ್ ಹಿಂಗೆ ಕೇಳ್ತಿದ್ದೀರಾ?
ಗೊತ್ತು ಸರ್, ಅವ್ರನ್ನೇನು ದಂಡ್ಪಿಂಡ ಅನ್ನ ನಾನು ಕೆಲಸ ಮಾಡ್ತಾಯಿದ್ರೆ ಗೊತ್ತು ನನಗೆ. ಬಟ್ ನಿಮ್ಮ ಕೈಲಿ ಫೋನ್ ಕೊಡಲ್ವಲ್ಲ ಹಂಗೆಲ್ಲ?
ಕೊಡಲ್ಲ. ಕಾಲ್ ಬಂದಾಗ ಅದು ಇನ್ಬೌಂಡ್ ಥರ ನಿಮಗೆ ಸಡನ್ನಾಗಿ ಬಂದ್ಬಿಡುತ್ತೆ. ಅದೆಲ್ಲ ನಾವು ಏನು ಡಿಸ್ಕನೆಕ್ಟ್ ಮಾಡೋಂಗಿಲ್ಲ, ಆನ್ಸರ್ ಮಾಡಲೇಬೇಕು.
ಹಾಂ, ಕರೆಕ್ಟು. ಬಟ್ ನೋಡಿ, ಹುಡುಗೀರುಗಳು ಫೋನ್ ಕೊಡಲ್ಲ, ಅಬ್ಸರ್ವ್ ಮಾಡಿ.
ಇಲ್ಲ, ನಾವು ಒಂದು ಕೊಲೀಗ್ಸ್ ಅಲ್ವಾ, ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ನಾನು ಕೊಟ್ಟಿರೋದು, ಅಟೆಂಡ್ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಬಟ್ ನಿಜವಲ್ಲೂ ನಾನು ಶಾಕ್ ಆಗ್ಬಿಟ್ಟು ಇದ್ದಕ್ಕಿದ್ದಂಗೆ ಯಾವುದೋ ಹುಡುಗನ ವಾಯ್ಸ್ ಬರ್ತಿದೆಯಲ್ಲ.
ಇಲ್ಲ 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 ಸರ್, ಆಫೀಸ್ನಲ್ಲಿ ಇವಾಗ ನನಗೆ ಕಾಲ್ ಬರ್ತಾ ಇಲ್ಲ, ನಾನು ಅಟೆಂಡ್ ಮಾಡಿದೆ.
ಹ್ಞೂ ಹ್ಞೂ.
ಇವಾಗ ನನಗೂ ಏನಾದರೂ ನಾನು ಕಾಲ್ನಲ್ಲಿ ಇವಾಗ ನಮ್ಮ ಮನೆಯವ್ರು ಯಾರಾದರೂ ಫೋನ್ ಮಾಡಿದ್ರೆ ಅವ್ರಿಗೆ ಕೊಡೋದು ಆ ಥರ.
ಹಾಂ, ಕಾಲ್ ಸೆಂಟ್ರ್ ಥರನಾ?
ಇದು ಇಲ್ಲ ಇಲ್ಲ ಇಲ್ಲ, ಹೋಮ್ ಇಂಟೀರಿಯರ್ಸ್.
ಹ್ಞೂ ಹ್ಞೂ. ಬಟ್ ಅವಳು ಈ ಜನ್ಮದಲ್ಲೇ ಯಾರ ಕೈಲೂ ಮೊಬೈಲ್ ಕೊಟ್ಟವಳಲ್ಲ, ನಿಮ್ಮ ಕೈಲಿ ಕೊಟ್ಟಿದ್ದಾಳೆ ಅಂದರೆ ನಿಜವಾಗ್ಲೂ ನೀವು ಗ್ರೇಟೋ ಈ ನಮ್ಮ ಕಾಲ್ ಗ್ರೇಟೋ ಒಂದು ಗೊತ್ತಾಗ್ತಿಲ್ಲ. ಎತ್ತಿದ್ದೀರ, ಈ ಥರ ರಿಸೀವ್ ಮಾಡ್ತೀರಾ ಅವ್ರ ಕಾಲ್ ಯಾವುದೇ ಬಂದರು ನೀವೇನೇ?
ಹಲೋ,
ಹಲೋ, ಹೇಳ್ತೀನಿ, ಇದೇನು ಅಸಿಸ್ಟೆಂಟ್ ಮಾಡಿಕೊಂಡಿದ್ದೀರಾ ಕಾಲ್ ರಿಸೀವ್ ಮಾಡೋಕ್ಕೊಬ್ರನ್ನ?
ಯಾರು?
ನೀವು ಬ್ಯುಸಿ ಇದ್ದರೆ?
ನೀವು ಯಾರು ಹೇಳಿ ಫಸ್ಟು.
ಅಯ್ಯ, ಅವರೇ ಪರವಾಗಿಲ್ಲ, ಎಷ್ಟೋ ಸಮಾಧಾನವಾಗಿ ಮಾತಾಡಿದ್ರಲ್ಲ. ನಾನು ಯಾರು ಏನು ಅಂತ ಗೊತ್ತಿಲ್ಲದೆ ನಿಮ್ಗೇನಾಯಿತು?
ಅದು ಹೋಗಲಿ, ನೀವು ಯಾರು ಅಂತ ಅರ್ಥ ಆಗಲಿಲ್ಲ ನನಗೆ.
ಎಲ್ಲಿಗೆ ಹೋಗಬೇಕು
ಎಲ್ಲಿಗೂ ಹೋಗಬೇಕಾಗಿಲ್ಲ, ನೀವು ಯಾರು ಅಂತ ಕೇಳ್ತಾ ಇರೋದು ನಾನು.
ಮತ್ತೆ? ಏನಕ್ಕೆ ಈ ಸಡನ್ನಾಗಿ ಏನು ಅವ್ರ ಜೊತೆ ನಾನೇನು ಅಂಥದ್ದೇನು ಜಾಸ್ತಿ ಮಾತಾಡಿಲ್ಲಪ್ಪ, ನೀವೇನೇನು ಅನ್ಕೊಂಡು ಸುಮ್ಮನೆ ನನ್ನ ಮೇಲೆ ರೇಗಾಡಬೇಡಿ.
ನಿಮ್ಮ ಮೇಲೆ ಏನು ರೇಗಾಡ್ತಿಲ್ಲ ಸರ್, ನೀವು ಯಾರು ಫೋನ್ ಮಾಡಿರೋದು ಅಂತ ಕೇಳ್ತಾ ಇರೋದು ನಾನು.
ಅದನ್ನೇ ಸ್ವಲ್ಪ ಸಂಯಮ ಸೌಜನ್ಯದಿಂದ ಕೇಳಿ, ಅದು ಬಿಟ್ಬಿಟ್ಟು ನೀವು ಒಳ್ಳೆ ಉರ್ರ ಅಂತ ಅಂದರೆ ನನ್ನ ಮೇಲೆ.
ನಾನೇನು ಉರ್ರಂತ ಇಲ್ಲ, ನಾನು ಮಾತಾಡೋ ಧ್ವನಿನೇ ಹೀಗಿರೋದು. ನೀವು ಯಾರು ಅಂತ ಹೇಳಿ ಸರಿ.
ಚೇಂಜ್ ಮಾಡ್ಕೊಳ್ಳಿ. ಯಾಕೆ ಚೇಂಜ್ ಮಾಡ್ಕೊಳಕ್ಕಾಗಲ್ವಾ? ಏನೇನೋ ಚೇಂಜ್ ಮಾಡ್ಕೋತೀವಂತೆ.
ನಿಮ್ಮ ಕೈಲಿ ಏನಂದರು? ಹಲೋ, ಹಾಂ ಹೇಳಿ
ಹಾಂ, ಇವರು ಅಲ್ಲಿ ಕೆಲಸ ಹತ್ರನೂ ಹಿಂಗೆ ಮಾತಾಡೋದಾ?
ಸರ್. ನೀವು ಯಾರು ಸರ್?
ಅದನ್ನೇ ಸಮಾಧಾನವಾಗಿ ಕೇಳಿ ಅಂತ ಇದ್ರೆ ನೀವು ಅರ್ಥನೇ ಮಾಡ್ಕೊತಾ ಇಲ್ಲ.
ಅದನ್ನೇ ಕೇಳ್ತಾ ಇದ್ದೀನಲ್ವ, ಯಾರಂತ ಹೇಳಿ ಅಂತ ಕೇಳ್ತಾ ಇರೋದು ನೀವು.
ಹಿಂಗೆ ಕೇಳೋದು?
ನನಗೆ ಬೇರೆ ಕೆಲಸಗಳು ಇರುತ್ತೆ, ನೀವು ಯಾರು ಹೇಳಿ. ಸುಮ್ಮನೆ ನನಗೀಗ ಇದು ಮಾಡಬೇಡಿ. ಏನಂತ ಹೇಳಿ, ನೀವು ಯಾರು, ಏನಕ್ಕೆ ಕಾಲ್ ಮಾಡಿದ್ದು?
ಅಪ್ಪ, ನಿಮಗೂ ನಿಮ್ಮ ಕಾಲ್ಗೂ ನಿಮ್ಮ ಇದಕ್ಕೂ ಒಂದು ದೊಡ್ಡ ನಮಸ್ಕಾರ. ನೀವು ಒಬ್ಬರೇ ಕೆಲಸ ಮಾಡ್ತಾ ಇರೋದಲ್ಲ ಪ್ರಪಂಚದಲ್ಲಿ, ಎಲ್ಲರೂ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಿಂಗೆಲ್ಲ ದಯವಿಟ್ಟು ನೀವು ಒಳ್ಳೆ ಸಿಟ್ಟು ಹತ್ಕೊಂಡು ಮಾತಾಡಬೇಡಿ. ಮಾತಾಡಂಗಿದ್ರೆ ಕರೆಕ್ಟಾಗಿ ಮಾತಾಡಿ, ಇಲ್ಲ ಕಟ್ ಮಾಡಿ.
ಕಾಲ್ ಮಾಡಿದ್ದಾರು? ನಾನು ಕಾಲ್ ಮಾಡಿದ್ನಾ ನಿಮಗೆ?
ನೀವು ಮಾಡ್ತೀರಾ?
ಕಾಲ್ ಯಾರು ಮಾಡಿದ್ದಂತ ಕೇಳ್ತಾ ಇರೋದು.
ಕಾಲ್ ಯಾರು ಮಾಡಿದ್ರು ಅನ್ನೋ ಪ್ರಶ್ನೆ ಅಲ್ಲ, ನೀವು ಎತ್ಬಿಟ್ಟು ಹೆಂಗೆ ಮಾತಾಡ್ತಿದ್ರಿ ಅನ್ನೋದು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಹೆಂಗೆ ಎತ್ಬಿಟ್ಟು ಮಾತಾಡೋದಲ್ಲ, ಅವ್ರು ಕೇಳಿದ್ರೆ ತಾನೇ ಯಾರು. ಈಗ ನಾನು ಮತ್ತೆ ಕೇಳ್ತಾ ಇದ್ದೀನಿ, ಯಾರು, ಏನು ಬೇಕಿತ್ತು, ಯಾರು ಕಾಲ್ ಮಾತಾಡ್ತಾ ಇರೋದು ಅಂತ ಕೇಳ್ತಾ ಇರೋದು. ಎಲ್ಲಿಂದ ಫೋನ್ ಮಾಡ್ತಿದ್ದೀರಾ?
ಅಲ್ಲ,
ಮಿಸ್ಟೇಕ್ ಆಗಿರೋ ಕಾಲ್ ಮಾಡಿದ್ದೀರಾ ನೋಡಿ.
ಮಿಸ್ಟೇಕಾಗಿ ನಿಮ್ಮ ಹೆಸರು ಮಿಸ್ಟೇಕಾಗಿ ಕೃಪಾ ಅಂತಲೇ ಇರುತ್ತಾ?
ಎಲ್ಲಿಂದ ಕಾಲ್ ಮಾತಾಡ್ತಾ ಇರೋದು ನೀವು?
ಪುನಃ ನೋಡಿ ಅಲ್ಲಿ, ನೀವು ಏನಾದ್ರು CIDಲಿ ವರ್ಕ್ ಮಾಡ್ತಿರೋದಾ? ಮತ್ತೆ ಕಾಲ್ ಬೇಡ ಬನ್ನಿ.
ಸಾಮಾಜಿಕ ಮಾಧ್ಯಮ ಜಾಹೀರಾತು.
3935. ಹಲೋ, ಹೇಳಿ ಸರ್, ಯಾರು ಬೇಕಿತ್ತು?
ಹಲೋ, ಹೇಳ್ತೀನಿ, ಅದೇನು ಮೂಗುನ್ ತುದಿಲೇ ಇರುತ್ತಲ್ಲ ಕೋಪ.
ಸರ್, ನೀವು ಯಾರು ಮಾತಾಡ್ತಾ ಇರೋದು ಅಂತ ಹೇಳಿ ಅಂತ ಕೇಳ್ತಾ ಇರೋದು ನಾನು.
ಸರಿ, ನೀವು ಏನಕ್ಕೆ ಇಷ್ಟು ಸಿಟ್ಟು ಮಾಡ್ಕೊಂಡಿದ್ರೆ ಅದೇ ಹೇಳಿ. ಅಲ್ಲ, ನೀವು ಯಾರ್ದೋ ಕೋಪ
ಅದು ನಿಮಗೆ ಬೇಡವಾಗಿರೋ ವಿಚಾರ. ನೀವು ಯಾರು ಅಂತ ಹೇಳ್ಬಿಟ್ಟು ಫೋನ್ ಇಟ್ಟರೆ ಸರಿ, ಇಲ್ಲ ಬೈಸ್ಕೊತೀರಾ ನನ್ನ ಕೈಲೆ. ಒಂದು ಸತಿ ಸರಿ, ಎರಡು ಸತಿ ಸರಿ.
ರೇ, ಏನು ನಿಮ್ಮೊಬ್ರಿಗೇನ ಬೈಯಕ್ಕೆ ಬರೋದು? ಏನು ಹಿಂಗಂತಿದ್ರಲ್ಲ ನೀವು ನನಗೆ? ಏನು
ಮತ್ತೆ ಇಡೀ ಫೋನು ಏನಕ್ಕೆ ಮಾಡ್ತಾ ಇದ್ದೀರಾ? ಟೈಮ್ ಪಾಸಿಗೆ ಏನು ಮಾಡ್ತಾ ಇದ್ದೀರಾ ಕುತ್ಕೊಂಡಿಲ್ಲಿ?
ಸ್ವಲ್ಪ ಸರಿಯಾಗಿ ಮಾತಾಡಿ ನೀವು. ಸದ್ಯಕ್ಕೆ ನಂಬರ್ ಯಾರು ಕೊಟ್ಟರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕೋಣ ಬನ್ನಿ.
Hello
Hello mister Pratap.
ಹೌದು ಸುನೀಲ್ ಭಾಯ್.
ಓಹೋ,
ಬೈ ಕಾಣಿಸಲ್ಲ ಅನ್ಕೊಂಡಿದ್ದಿಲ್ಲ ಬೈ, ನೀವು ಇವತ್ತು ಕಾಲ್ ಮಾಡ್ತೀರಾ ಅನ್ಬಿಟ್ಟು.
ಅನ್ಸಲ್ಲ ಅನ್ಕೊಂಡಿರ್ಲಿಲ್ವಾ? ಇನ್ನು ಹೆಂಗೆ ಅನ್ಕೊಂಡಿದ್ರಿ?
ಬೈ ಒಂದ್ ವರ್ಷದಿಂದ ಟ್ರೈ ಮಾಡ್ತಾ ಇದೀನಿ ಬೈ, ನೀವು ಒಂದ್ ಕಾಲ್ನು ಮಾಡಿಲ್ಲ.
ಹೌದಾ?
ಹ್ಞೂ ಬೈ,
ಸಿಕ್ಕವರೆಲ್ಲ ನಿಮ್ಮ ಥರನೇ ಹೇಳ್ತಾರೆ ಹಂಗಾರೆ. ನಾನು ಡೈಲಿ ಯಾರಿಗೆ ಮಾಡ್ತಾ ಇದ್ದೀನಿ ಗೊತ್ತಿಲ್ಲ ಹಂಗಾರೆ ಪ್ರ್ಯಾಂಕು.
ನಾನು ಒಂದ್ ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ ಬೈ, ನೀವು ಇವತ್ತೇ ಫಸ್ಟ್ ಮಾಡಿರೋದು.
ಓಕೆ, ಎಲ್ಲಿಂದ ಮೆಸೇಜ್ ಮಾಡ್ತೀರಾ ನೀವು?
By Mysuru Siddhartha layout.
Okay, Krupa ಏನಾಗ್ಬೇಕು ನಿಮಗೆ?
ಫ್ರೆಂಡು ಬೈ.
ಏನ್ರಿ ಮುಟ್ರದ ಮುಣಿ ಸೊಪ್ಪು ಥರ ಆಡ್ತಾರವರು, ಫೋನ್ ಎತ್ತಿದ್ರೆ ಕೋಪಿಸ್ಕೋತಾರೆ.
ಏನಂದ್ರು ಬೈ?
ಏನಂದ್ರು ಏನು ಅಂತೆಲ್ಲ ಗೊತ್ತಾಗುತ್ತೆ. ಈಗ ಅವ್ರು ಕಾನ್ಕಾಲ್ ಹಾಕಿ.
ಸರಿ ಬೈ, ಮಾಡ್ತೀನಿ ಬೈ, ಇರಿ ಬೈ. ಹಾಗೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ.
Hello hello, full busy ಬರ್ತೈತೆ, ಅವಾಗ್ಲೇನು ಕಾಲ್ ಮಾಡ್ತಾ ಇದ್ದೀನಿ.
hello, ಅವ್ನು ಯಾವ ಸಾಯಕತ್ತಾನ ಕಣೋ, ಗೊತ್ತಿಲ್ಲ ಯಾವನ ಅಂತ ಹೆಸ್ರು ಹೇಳಲ್ಲ ಏನಿಲ್ಲ ಕೋಪ ಅನ್ಕೊಂಡು.
ಏನಂದ್ರು?
ಏನು ಸರ್ ನೀವೇನು ಇಷ್ಟು ಗುಡ್ರ ಮಾತಾಡ್ತೀರಾ, ಸಮಾಧಾನವಾಗಿ ಮಾತಾಡಿ, ಹಂಗೆ ಹಿಂಗೆ ಅಂತ. ಅವ್ನು ಯಾವನ ಅಂತ ನಾನು ಸಮಾಧಾನವಾಗಿ ಮಾತಾಡಬೇಕು?
ಕಾಲ್ ಮಾಡ್ದಾಗ ಏನೋ ಮಾಡೋದು ನೀನು?
ಏ ನಾನು ಕೇಳ್ತಾ ಇದ್ದೀನಿ, ಯಾರು ಸರ್ ನಿಮಗೆ ಯಾರು ಬೇಕು ಅಂದರೆ ಯಾಕೆ ಇಷ್ಟೊಂದು ಕೋಪದಲ್ಲಿ ಅವೆಲ್ಲ ಅವಾಗ ನಿಮಗೆ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ.
ಪೇಷನ್ಸ್ ಮಾತಾಡ್ಬೇಕಲ್ವಾ?
ಮೊದಲಲ್ಲಿ ಸಾವಿರ. ನಾನು ಕಾಲಲ್ಲಿದ್ದೆ ಆಯಿತಾ, ನಾನು ವೇಣುಗೆ ಅವ್ರು ನನ್ನ ಪಕ್ಕದಲ್ಲಿ ಕೂತಿದ್ರು, ವೇಣುಗೆ ಹೇಳಿದೆ ರಿಸೀವ್ ಮಾಡಿ ಕೇಳಿ ಯಾರು ಅಂತ. ನಾನು ಲೋನಿಗೆ ಅಪ್ಲೈ ಮಾಡಿಸ್ತಾ ಇದ್ದೀನಿ, ಅವರೆಲ್ಲ ಫೋನ್ ಮಾಡಿದ್ರು ಅಂತ ಫೋನ್ ಮಾಡಿ, ನೀವು ಫೋನ್ ಮಾಡಿ ಯಾರು ಕೇಳಿ, ನೀವು ರಿಸೀವ್ ಮಾಡಿ ಕೇಳಿ.
ಹಾ
ಕೃಪಾ ಇಲ್ವಾ? ಅವ್ನು ಕೃಪಾ ನಿಮ್ಮ ಪಕ್ಕದಲ್ಲಿರೋರೇ ಸಮಾಧಾನವಾಗಿ ಮಾತಾಡ್ತಾರೆ, ನೀವೇನಕ್ಕೆ ಇದು ಮಾತಾಡ್ತೀರಾ, ಏನಕ್ಕೆ ಇಲ್ಲಿ ಮುಟ್ಟೋದಿಲ್ಲ ಕೋಪ ನಿಮಗೆ, ಹಂಗೆ ಹಿಂಗೆ ಅಂತ. ಯಾರೋ ನನ್ನ ಕೋಪ ಕೊಟ್ಕೊಳ್ಳ ಆವಾಗ ಏನಾಯ್ತು? ನಮ್ಮ ತಲೆ ನಮ್ದು ನಮಗೆ ಸಾವಿರ ಇದೆ ಆಫೀಸಲ್ಲಿ. ಸುಮ್ಮನೆ ಯಾರು ಏನು ಎತ್ತ ಅಂತ ಹೇಳೋದು ಬಿಟ್ಟು ಸುಮ್ಮನೆ ಎಲ್ಲಿದೆ ಡೈಲಾಗ್ ಹೇಳಿ. ಹೇಳು, ಏನೋ ಸಮಾಚಾರ? ಅರ್ಜೆಂಟ್ ಫೋನ್ ಮಾಡೋ ಮೆಸೇಜ್ ಹಾಕಿದ್ದೆ.
ಹೇಳಿದ್ರೆ ಇನ್ನೂ ಚಳಿ ಜ್ವರ ಬರ್ತದೆ ನಿಮಗೆ. ಸ್ವಲ್ಪ ಸಮಾಧಾನವಾಗಿ ಮಾತಾಡಿ. ಎಲ್ಲ ಹುಡುಗರ ಮೇಲೂ ಹಿಂಗೆ ರೇಗ್ಕೊಂಡು ಪಾಕ್ಕೊಂಡು ಒಳ್ಳೆ ಕೆಂಡ ಜೋಬಲ್ಲಿ ಇಟ್ಕೊಂಡವ್ರಂಗೆ ಮಾತಾಡ್ತಿರಲ್ಲ, ಯಾಕೆ ನೀವು?
ಈ ಪ್ರತಿ ಯಾರಪ್ಪ ಅದು?
ಓಹೋ,
ಮಾತಾಡು.
ಯಾರು ಅದು?
ಯಾರೋ ಅದು ಅಂತ ನನ್ನ ಜೊತೆನೇ ಹಿಂಗೆ ಹಿಂಗೆ ನೋಡಿ, ಇವಾಗ ನೋಡಿ ಒಳ್ಳೆ ಚೇಂಜ್ ಆಗ್ಬಿಟ್ರಿ. ನಾಗವಲ್ಲಿ ಥರ ಇದ್ದಿದ್ದು ಗಂಗಾ ಆದ್ರಿ ಇವಾಗ, ಆಯಿತಾ? ಹಿಂಗೆ ಸಮಾಧಾನವಾಗಿ ಮಾತಾಡೋಕೆ ಏನಾಗಿರೋದು ನಿಮಗೆ?
ಸಮಾಧಾನ ನನಗೆ ಗೊತ್ತಿರಲಿಲ್ಲ ಅಂತ ಸಮಾಧಾನವಾಗಿ ಮಾತಾಡ್ತೀನಿ. ಅನ್ನೋದು ನಮ್ಗೆ ಫೋನ್ ಮಾಡ್ಬಿಟ್ಟು ನೀವು ಹಂಗೆ ಮಾತಾಡಿ ಹಿಂಗೆ ಮಾತಾಡ್ತೀನಿ ಅಂದ್ರೆ ನನಗೆ ಅದೇನೋ ಇದು ಇಷ್ಟ ಆಗಲ್ಲ.
ನೋಡಿ
ಅದಕ್ಕೆ ನಾನು ಯಾರ ಹತ್ರ ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡೋದು.
ಅಯ್ಯೋ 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 ನೋಕಣ್.
ಯಾರೋ ಗೊತ್ತಿಲ್ಲ, ನನ್ಗೆ ಗೊತ್ತದೆ ಕೆಲಸ ನಾಯಿ ಒಂದು. ಈಗ ಯಾರಪ್ಪ?
RJ Sunil.
ಹ್ಞೂ ಹೇಳಕ್ಕದ್ದು ಈಗ ಯಾರ
ನಿಜವಾಗ್ಲೂ
ಏಯ್ ಸುಳ್ಳು ಹೇಳ್ಬೇಡ, ನಿಜ ಹೇಳ್ಬಿಡು.
ಕಣಪ್ಪ ಯಾರು?
RJ Sunil ಅವರೇ.
ಏಯ್ ಸುಳ್ಳು ಹೇಳ್ಬೇಡ, ನಿಜ ಹೇಳ್ಬಿಡು ಅವ್ರಿಗೆ.
ಹ್ಞೂ ಹೇಳ ಯಾರು?
ಕರೆಕ್ಟ್.
RJ Sunil ಅವರೇ ಅದು. ನಾನೇ ಬಕ್ರಾ ಮಾಡಕ್ಕೆ ನಂಬರ್ ಕೊಟ್ಟಿದ್ದೆ.
ಸುಳ್ಳು ಹೇಳಪ್ಪ ಯಾರು ಅಂತ.
ಏ ನಿಜವಾಗ್ಲೂ RJ ಸುನಿಲೇ.
ಏಯ್ ಕರೆಕ್ಟಾಗಿ ಹೇಳೋ, ಅವ್ರಿಗೆ ಗೊತ್ತಾಯ್ತೈತೆ ನಿನಗೆ. ನೀನು ಸುಮ್ಮನೆ ಇನ್ನೂ ಜಾಸ್ತಿ ಹೂವು ಮುಡ್ಸಕ್ಕೆ ಬರಬೇಡ.
ನನಗೆ ವಾಯ್ಸ್ ಎಲ್ಲೋ ಕೇಳಿದ್ದೀನಿ, ಕನ್ನಡ ಆಗ್ತಿಲ್ಲ ಏನು ಅಂತ ಹೇಳು ಕರೆಕ್ಟಾಗಿ. ನೀನು ಬೈಸ್ಕೊತಿಲ್ಲ ನನ್ನ ಇವಾಗ ಅಡಿಗುಡಿ.
ಹೇಳ್ಬಿಡ ಹೇಳ್ಬಿಡ ಅಲ್ಲಿ.
ಇಲ್ಲ ಇಲ್ಲ, ನಿಜವಾಗ್ಲೂ RJ Sunil.
ಎಲ್ಲೋ ವಾಯ್ಸ್ ಕೇಳಿದ್ದೀನಿ.
ಥೋ ಬೈ, ಒಂದ್ಸಲ ಬೈ.
ಹಾಂ
ಈಗ ಬೈದ್ರೆ ಕರೆಕ್ಟಾಗಿ ಹೇಳ್ತಾನೆ ನಾನು. ಒಂದ್ಸಲ ಬೈರಿ.
ಹೇಳೋ ಪೃಥು ಯಾರು?
ಇಲ್ಲ, RJ Sunil ಅದು.
ಥೋ,
ನಾನು ಟ್ರೂ ಕಾಲರ್ ನಂಬರ್ ಬೇರೆ ತೆಗ್ದೆ, ಯಾರು ಅಂತ ನೋಡೋಕ್ಕೆ ಟ್ರೂ ಕಾಲರ್ ಇಲ್ಲ, ವಾಟ್ಸಪ್ಪು ಇಲ್ಲ.
ಈಗ ಅವನಿಲ್ದಿ ನಾನು ಹೇಳ್ತೀನಿ ಕೇಳಿ, ನಾನು ಯಾರು ಅಂದ್ಬಿಟ್ಟು.
ಹ್ಞೂ
ಅದಕ್ಕೂ ಮುಂಚೆ ನನ್ನ ವಾಯ್ಸ್ ಎಲ್ಲಿ ಕೇಳಿದ್ದೀರಾ ಮುಂಚೆ ನೀವು?
ಎಲ್ಲೋ ನಮ್ಮ ಆಫೀಸಲ್ಲಿ ಎಲ್ಲೋ ಕೇಳಿದ್ವಿ, ಕಂಡುಹಿಡಿಯೋಕ್ಕಾಯ್ತಾ ಇಲ್ಲ.
ಓ, ಈಗ ನಿಮ್ಮ ಆಫೀಸಲ್ಲಿ ಬಂದು ಮಾತಾಡಿದ್ದೀನ ಒಂದ್ಸಲ ನಾನು.
ಎಲ್ಲೋ ಮಾತಾಡಿರೋ ಕೇಳಿ. ಪೃಥ್ವಿ ಯಾರು? ಹಾಂ,
RJ Sunil ಅವರೇ ಅದು.
ಅವ್ರ ನಂಬರ್ ನಿಂಗೆ ಸಿಕ್ತು?
ಫಾಲೋ ಮಾಡ್ತಾ ಇದೀನಿ, ಸಿಕ್ತು.
ಸುಳ್ಳು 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 ಸುಳ್ಳು.
ಮತ್ತೆ ನೀವು ಯಾರು? ನೀವು ಹೇಳಿ ಮತ್ತೆ ನೀವು ಯಾರು ಅಂತ.
ನಾನು ಹೇಳಕ್ ಬಿಡ್ತಾ ಇಲ್ವಲ್ಲ, ನೀವು ಸುಮ್ಮನೆ ಪ್ರತಿ ಹೇಳ ಪ್ರತಿ ಹೇಳ ಅಂತ ಅವನ ಕಡೆ ಹೋದ್ರೆ.
ಹಾಂ ಆಯಿತು, ನಿಮ್ಮನ್ನೇ ಕೇಳ್ತಾ ಇದ್ದೀನಿ. ಯಾರು ನೀವು? ಏನು ಫೋನ್ ಮಾಡಿದ್ರಿ? ಯಾವ ಊರಿಂದ ಫೋನ್ ಮಾಡಿದ್ರಿ ಅಂತ ಹೇಳಿ.
ಹೇಳ್ತೀನಿ, ಎಲ್ಲನೂ ಹೇಳ್ತೀನಿ. ಫಸ್ಟು ನೀವು ಎಷ್ಟು ತಿಂಗ್ಳಿಗೆ ಹುಟ್ಟಿದ್ದು ಹೇಳಿ.
ಕಲೆಕ್ಟೆಡ್ 5 ವರ್ಷಕ್ಕೆ ಹೋಗ್ತಿರೋದು ಹೇಳಿ.
ಇಲ್ಲ ಇಲ್ಲ ಇಲ್ಲ, ಮೋಸ್ಟ್ಲಿ ನೀವು 7 ಮಂತ್ಸ್ಗೆ ಇರಬೇಕು.
ಅಪ್ಪ ನನ್ನ ಮೀಟಿಂಗ್ ಬ್ರೇಕ್ ಹೋಗ್ತೈತೆ, ಯಾರು ಹೇಳಿ ಫಸ್ಟು? ಮತ್ತೆ ಬೈಸ್ಕೋಬೇಕಾ ನಾನು ಆಫೀಸಲ್ಲಿ.
ಹ್ಞೂ, ಈಗ ನೋಡಿ ಎಷ್ಟು ಸಮಾಧಾನವಾಗಿ ಮಾತಾಡ್ತಾರೆ. ಅವಾಗ ಒಳ್ಳೆ ಹೆಂಗಾಡ್ತಾ ಇದ್ರಿ ಅಂದರೆ ನನಗೆ ಸುಯಿ ಅಂತ ಏರ್ಬಿಟ್ಟಿತ್ತು 220ಕ್ಕೆ.
ಆಯಿತು ಬಿಡಿ, ಇವಾಗ ಯಾರು ಹೇಳಿ ನೀವು ಫಸ್ಟು.
ಏ ಅವಾಗಿಂದ ಅವನು ಹೇಳ್ತಾ ಇಲ್ಲ, ಅವನೇ ನಾನು RJ Sunil ಅಂತ.
ಹೌದಾ? ಸೀರಿಯಸ್ ಆಗಿ?
ನಿಮ್ಮ ಮನೆ ದೇವ್ರ ಮೇಲೆ ಹಣೆಗಳು RJ Sunil ಮಾತಾಡೋದು.
ಹೌದು, ಅವರೇ.
ಇವನು ಹೋಗಿ ಹೋಗಿ ನನ್ನ ನಂಬರ್ ಕೊಡ್ತೀನಿ ಅವ್ರ ರೇಗ್ಸಕ್ಕೆ. 6 ದಿವಸ ಅಂತೆ ಫೋನ್ ಮಾಡಿರೋದು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.